ಇಲ್ಲ ಅಂತೀರಾ?
ಇಲ್ಲ ಇಲ್ಲ, ಅದೇ ಅದು ಕೊಡ್ತೇವೆ.
ಕೊಡ್ತೀನಿ, ಕೊಡ್ತಾ ಇದ್ದೀನಿ.
ನೀವು ಸರ್ ಕೊಡ್ಲೇಬೇಕು ಒಂದು.
ಕೊಡ್ಲೇಬೇಕು ಈಗ, ಕೊಡ್ಲೇಬೇಕು, ಯಾಕಂದ್ರೆ ಕೊಡ್ಲೇಬೇಕು.
ಆಮೇಲೆ ಇವರಿಗೆ ತಗೊಳಕ್ ಅವಕಾಶನೇ ಇಲ್ಲ sir. First of all emission ಇವ್ರು ಯಾರು ಕೇಳಕ್ಕೆ? ಹೈವೇ ಗಸ್ತನವರು ಎಮಿಷನ್ ಕೇಳಕ್ಕೆ ಇವ್ರು ಯಾರು? ಇವ್ರು ಏನಿದ್ರು ಹೈವೇ ರೂಲ್ಸ್ ಬ್ರೇಕ್ ಅನ್ನ ಕೇಳಬೇಕು. ನೀವು ಬನ್ರಿ ಸರ್, ಏನ್ ಕೇಳಿದ್ರು ನಿಮ್ಮ ಹತ್ರ?
ಈಗೇನು ಕೇಳಿಲ್ಲ.
ಮತ್ತೆ ನೀವು ಬಂದ್ರಲ್ಲ,
ಅವ್ರು ಬಂದೀವಿ, RTO permission ಎಲ್ಲಿದೆ ಅಂದ್ರು.
ಏನ್ ಹೇಳಿದ್ರು?
ಸರ್ ಇದೆ ಅಂದ್ವಿ, ಸರಿ ಹೋಗಿ.
ಹಾ ಹಾ ಅಲ್ವಾ? ನೀವೇನಾದ್ರು ರೂಲ್ಸ್ ಬ್ರೇಕ್ ಮಾಡಿದ್ರ? ಹೈವೇಲಿ ಏನೋ ತೊಂದರೆ ಮಾಡಿದ್ರ? ಟ್ರಾಫಿಕ್ ಜಾಮ್ ಆಯ್ತಾ ನಿಮ್ದು? ಮತ್ತೆ ಇವ್ರು ಯಾರು ಕೇಳಕ್ ಅದನ್ನ?
ಇಲ್ಲ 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 ಮೇಡಮ್, ಹಂಗಲ್ಲ. ಅದು ನಮ್ಮ ಹೈವೇ ಪೆಟ್ರೋಲ್ ಈಗ ಕೇಸ್ ಹಾಕ್ಬೇಕು ಅಂತ ಹೇಳಿದಾರೆ.
ಮತ್ತೆ ಸರ್ ಕೇಸ್ ಹಾಕಕ್ಕಿಲ್ಲ ಸರ್.
ಏನಂತ ಯಾಕೆ ಹೈವೇ ಬಂದು ಹೋಗ್ತಾರೆ ನಮ್ಮ ಸಾಹೇಬ್?
ನೀವು ಹೇಗೆ ಹಾಕ್ತೀರಾ? ನೀವ್ ಹೆಂಗೆ ಸರ್ ಕಲೆಕ್ಷನ್ ಹೋಗೋ ದಾರಿಯಲ್ಲಿ ಹೋಗೋ ಗಾಡಿನ ನಿಲ್ಲಿಸಿ.
ಅಲ್ಲ, ನಮ್ಮ ಸಾಹೇಬ್ರಿಗೆ ಫೋನ್ ಮಾಡಿ ಕೊಡ್ಲಾ ಅದು?
ಆಯ್ತು ಕೊಡಿ ಕೊಡಿ ಸರ್, ನಾನು ಮಾತಾಡ್ತೀನಿ. ಎಮಿಷನ್ ಎಲ್ಲ ಹೆಂಗ್ ಕೇಳ್ತೀರಿ ಸರ್ ನೀವು?
ಇಲ್ಲ, ಎಲ್ಲಿ
ಮತ್ತೆ ಎಮಿಷನ್ ಎಲ್ಲ ಹೆಂಗ್ ಕೇಳ್ತೀರಾ ನೀವು? ಯಾರು ಅಧಿಕಾರ ಕೊಟ್ರು ನಿಮ್ಗೆ? ಅದ್ ಹೆಂಗ್ ಕಲೆಕ್ಷನ್ ಮಾಡ್ತೀರಾ ನೀವು?
ಕಲೆಕ್ಷನ್ ಇಲ್ಲ ಮೇಡಮ್, ಇದು ಕೇಸ್ ಹಾಕೋದು,
ಕಲೆಕ್ಷನ್ ಹೆಂಗ್ ಮಾಡಿದ್ರಿ ಸರ್?
ಕೇಸ್ ಹಾಕೋದು ಮೇಡಮ್.
ಸರ್ ಕಲೆಕ್ಷನ್ ಹೆಂಗ್ ಮಾಡಿದ್ರಿ ನೀವು? ಅದು ಹೇಳಿ ನನಗೆ, ಹೆಂಗೆ ಹಣ ಕಲೆಕ್ಷನ್ ಮಾಡಿದ್ರಿ
ಕೇಸ್ ಹಾಕ್ತಾ ಅವ್ರಿಗೆ ರೆಸಿಪ್ಟ್ ಕೊಡ್ತಾ ಇದೀವಲ್ಲ,
ಸರ್? ಹಣ ಕಲೆಕ್ಷನ್ ಮಾಡಿರಿ, ನೀವು ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದೆ, ಕೊಡ್ತಾ ಇದೀವಲ್ಲ ಮೇಡಮ್,
ನೀವು ಹಣ ಹೆಂಗ್ ತಗೊಂಡ್ರಿ?
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಟ್ಟು
ಯಾವ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ. ಹೈವೇ ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಅಂತ ನನ್ನ ವಾದ.
ರೆಸಿಪ್ಟ್ ಎಲ್ಲಿ ನಮ್ಮ ಸಾಹೇಬ್ರಿಗೆ
ಕೇಳಿ, ನಿಮ್ಮ ಸಾಹೇಬರಿಗೆ ಕೇಳಿ, ಅದ್ ಹೆಂಗ್ ನೀವು ಮಾಡ್ತೀರಾ ಅಂತ. ಗಾಡಿ ಹಾಕೋದು ರೋಡ್ ಸೈಡ್ ಅಲ್ಲಿ ಲೂಟಿ ಹೊಡೆಯೋದು, ನಿಮ್ಗೆ ಹೆಂಗ್ ಅವಕಾಶ ಇದೆ ಅದನ್ನ ಇದು ಮಾಡಕ್ಕೆ? ನೋಡಿ, ಎಮಿಷನ್ ಹಿಡ್ಕೊಂಡು ಇವರು ಅವ್ರಿಗೆ 200 ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಲಿಲ್ಲ ಅಂದ್ರೆ 200 ರೂಪಾಯಿ ಜೋಬಿ ಹಾಕ್ತಾರೆ. ಈಗ ನಾನು ಬಂದ್ಮೇಲೆ ಅಲ್ಲಿ ಏನೋ ಬರ್ದಿದ್ದಾರೆ, ಬರ್ದ್ಮೇಲೆ ಈಗ ಚಲನ್ ಬರೆಯಕ್ಕೆ ರೆಡಿ ಆಗ್ತೀವಿ.
ಬರ್ತಾ ಇದೀವಲ್ಲ, ಈಗ ಬರಿತಾ ಇದೀನಿ.
ಬರೀತಾರೆ.
ಬರೀರಿ ಬರೀರಿ, ನೀವು ಬರೀರಿ, ಯಾರು ಬರಿಬೇಡಿ ಅಂತ ನೀವು ಬರೆಯಕ್ಕೆ ಹೆಂಗಿದೆ ನಿಮ್ಗೆ ಅಂತ ನಾನು ಕೇಳೋದು.
ಬರೀತಾರೆ ಸರ್, ಸೈನ್ ಬರೀ.
ಎಮಿಷನ್ ಅಲ್ಲಿ ಹೆಂಗಿದೆ ನಿಮ್ಗೆ?
ಎಲ್ಲ ರೆಕಾರ್ಡ್ ಚೆಕ್ ಮಾಡ್ತೀವಿ ಮೇಡಮ್ ನಾವು.
ರೆಕಾರ್ಡ್ ಚೆಕ್ ಮಾಡಿ ಹಣ ಕಲೆಕ್ಟ್ ಮಾಡಕ್ಕೆ ಹೋಗೋ ಗಾಡಿನ ನಿಲ್ಲಿಸಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ ಸರ್. ಹೈವೇಯಲ್ಲಿ ಹೋಗೋ ಗಾಡಿನ, ಮೂವಿಂಗ್ ಗಾಡಿನ ನಿಲ್ಲಿಸಕ್ಕೆ ಯಾವನಿಗೂ ಅಧಿಕಾರ ಇಲ್ಲ. ಕೋರ್ಟ್ ಆದೇಶ ಕೊಟ್ಟಿದೆ. ಅವ್ರೇನಾದ್ರೂ ರೂಲ್ಸ್ ಬ್ರೇಕ್, ನಿಮ್ದೇನು ಅಧಿಕಾರ? ಹೈವೇಯಲ್ಲಿ ಹೋಗ್ತಿರುವಂತ ಏನಾದ್ರು ಆಕ್ಸಿಡೆಂಟ್ ಆದ್ರೆ, ಲೈನ್ ಏನಾದ್ರೂ ಪ್ರಾಬ್ಲಮ್ ಮಾಡಿದ್ರೆ ಅವರು, ಇದೆಲ್ಲ ಹೈವೇಗಂತೂ. ನಿಮ್ಗೆ ಗಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ರೋಡ್ ಸೈಡ್ ಅಲ್ಲಿ ಗಾಡಿ ಹಾಕೊಂಡು ನೀವು ಹೋಗೋ ಬರೋರನ್ನ ನಿಮ್ಗೆ ಲಾಠಿ ಹಿಡ್ಕೊಂಡು ನಿಲ್ಲಿಸಿ ನೀವು ಹೆಚ್ಚು ಕಡಿಮೆ ಆಯ್ತು ಸರ್ ಏನಾದ್ರು?
ಇಲ್ಲ ಮೇಡಮ್, ಇಲ್ಲ, ಹಂಗೆ ನಾವು ನೋಡಿ ಇದು ಮಾಡಿ ನಿಲ್ಲಿಸ್ತೀವಿ.
ಅಲ್ಲ, ಇಲ್ಲಿ ಹೈವೇಯಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೆ ಸರ್?
ಅದು ಟ್ರಾಫಿಕ್ ಇದಲ್ಲ, ಹೈವೇಲೇ ಇರೋದು ಮೇಡಮ್ ಈ ಗಾಡಿ, ಹೈವೇಲೇ ಇರೋದು ಈ ಗಾಡಿ.
ಇಷ್ಟು ಕ್ಲಿಯರ್ ಆಗಿರುವಂತ ರೋಡ್ ಆಯ್ತು. ನಿಮ್ದು ಸ್ಪೀಡ್ ಬ್ರೇಕರ್ ಏನ್ ಮಾಡಿದೀರಾ ನೀವು? ಏನು ಸ್ಪೀಡ್ ಈಗ ಆಯ್ತಪ್ಪ, ಇವರು 120 ಹೋಗ್ತಿದ್ದಾರೆ.
ಸ್ಪೀಡ್ ಹಾಕಂಗಲ್ಲ,
ಎಲ್ಲಿದೆ ನಿಮ್ದು?
ಸ್ಪೀಡ್ ಹಾಕಂಗಿಲ್ಲ, ಇದು ಹೈವೇ ಹಾಕಲ್ಲ.
ಅಲ್ಲ, ಎಲ್ಲಿದೆ ನಿಮ್ದು? ಅಲ್ಲ, ಬ್ರೇಕರ್ ಅಲ್ಲ ರೀ, ನೀವು ಸ್ಪೀಡ್ ಚೆಕ್ ಮಾಡುವಂತದ್ದು ಎಲ್ಲಿದೆ?
ಸ್ಪೀಡ್ ಚೆಕ್ ಮಾಡಿಲ್ಲ ನಾವು.
ಕೇಳಿ ಅವ್ರ ಹತ್ರ, ಸಾಹೇಬ್ರ ಹತ್ರ ಕೇಳಿ. ನಾನು ಕೇಳ್ತೀನಿ ಅವ್ರ ಹತ್ರ.
ದೊಡ್ಡ ದೊಡ್ಡ ಬೆತ್ತಲ್ಲಿ.
200 ರೂಪಾಯಿ ಎಕ್ಸ್ಟ್ರಾ ಮಾಡಿ. ಹೌದು.
ಹೇಳ್ತಾರೆ, ಮೊದಲು ನಡೀತಿದೆ ಅಂತ ಆಯಿತು.
ಹ್ಞೂ.
ಹೇಳ್ದೆ ನಾನು, ಮೇಡಮ್ ಅಲ್ಲಿ ಇದ್ದಾರೆ, ಬೇಡ ಬೇಡ ಅಂತ ಆಯಿತು. ಬಂದರು ಕೊಡುವಂತ ಆಯಿತು. ಕೈಯಲ್ಲಿ ಅದೇ ದನಿಂದು.
ಹೌದಾ? ನಿಮ್ದು ಆಯಿತಾ?
ಅದೇ ಚೆಕ್ ಮಾಡಿದ್ರು.
ಹಾಗೆ. ಹಾಗೆ.
ಅವ್ರಿಗೆ
ಅವ್ರು ಸುಮ್ಮನೆ ನಿಲ್ಬೇಡಿ, ಮತ್ತೆ ಎಡವಟ್ಟಾಗ್ತದೆ ಅದು. ಬೇಡ ಅಂದರೆ ಇವರಿಗೆ ಎಡವಟ್ಟಾಗ್ತದೆ ಅದು.
₹200 ಯಾವುದಕ್ಕೂ ಫೈನ್ ಇಲ್ಲ.
200 ಯಾವ್ದಕ್ಕಿದೆ? 200 ರೂಪಾಯಿ ನೀವು ಕೇಳಕ್ಕಾಗಲ್ವಾ ಸರ್? ಎಮಿಷನ್ಗೆ ಎಷ್ಟು? ಹಾ ಹಾ, ಏನು? ಹಾ ಹಾ, ಹೌದು. ಹಾ, ಆಯ್ತು ಆಯ್ತು. ಹಾ, ಹೌದು. ಹಾ.